ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಪುಸ್ತಕ ಪರಿಚಯದ ಸರಣಿ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅತ್ಯದ್ಭುತವಾದ ಕುವೆಂಪು ಬರೆದಿರುವಂತಹ ನಾಟಕದ ಪುಸ್ತಕವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಅದು ಯಾವುದಪ್ಪ ಅಂತಂದರೆ ಕುವೆಂಪುರವರು ಬರೆದಿರುವಂತಹ ಜಲಗಾರ ನಾಟಕ. ಸ್ನೇಹಿತರೆ, ಇದು ಸರಿಸುಮಾರು ಇನ್ನೊಂದು 4 ವರ್ಷ ಕಳೆದ್ರೆ 2028ಕ್ಕೆ 100 ವರ್ಷಗಳು ಕಳೆಯುತ್ತೆ ಸ್ನೇಹಿತರೆ ಈ ಒಂದು ನಾಟಕವನ್ನು ಬರೆದು. ಇವತ್ತಿಗೂ ಕೂಡ ಇಂದಿನ ಪರಿಸ್ಥಿತಿಗೂ ಕೂಡ ಅನ್ವಯವಾಗುವಂತಹ ರೀತಿಯಲ್ಲಿ ಈ ನಾಟಕವನ್ನು ಬರೆದಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಜಲಗಾರನ ಪಾತ್ರವಂತೂ ನಿಜಕ್ಕೂ ಹೇಳಲು ಅಸಾಧ್ಯ, ಅಷ್ಟು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಏಕೆಂದರೆ ಜಲಗಾರ ಅಂದರೆ ಆವತ್ತಿನ ಕಾಲದಲ್ಲಿ ಈ ಒಂದು ಬೀದಿಯನ್ನು ಸ್ವಚ್ಛಗೊಳಿಸೋದು ಮತ್ತು ಇನ್ನಿತರ ಶುಚಿ ಕಾರ್ಯದನ್ನು ಮಾತ್ರ ಮಾಡ್ತಿದ್ದಂತಹ ಒಂದು ಜನಾಂಗ ಅಂತ ಹೇಳ್ಬೋದು. ಅವ್ರನ್ನ ಜಲಗಾರರು ಅಂತ ಕರೀತಾ ಇದ್ರು. ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು, ಅವನು ಯಾವ ರೀತಿ ದೇವಸ್ಥಾನಕ್ಕೆ ಅವನನ್ನು ಸೇರಿಸ್ತಾ ಇದ್ರು, ಅವನ ಕೆಲಸದಲ್ಲೇ ಯಾವ ರೀತಿ ದೇವರನ್ನ ಕಾಣ್ತಾನೆ. ಕೊನೆಗೆ ಆ ಒಂದು ನಾಟಕದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಕೊನೆಗೆ ಆ ಜಲಗಾರನ ಒಂದು ಭಕ್ತಿಯನ್ನು ನೋಡಿ ಕೆಲಸದ ಮೇಲೆ ಶಿವನೇ ಜಲಗಾರನ ರೂಪದಲ್ಲಿ ಬರ್ತಾನೆ, ಜಲಗಾರನ ರೂಪದಲ್ಲಿ ಬರ್ತಾನೆ. ಆಗ ಜಲಗಾರನ ಕೇಳ್ತಾನೆ, ನಾನು ಒಬ್ಬ ಜಲಗಾರನಪ್ಪ ಅಂತ. ಆಗ ಜಲಗಾರ ಹೇಳ್ತಾನೆ, ನೀನು ಯಾವ ಸೀಮೆ ಜಲಗಾರ, ನಾನಾದರೆ ಊರನ್ನ ತೊಳೆಯೋ ಜಲಗಾರ, ನೀನು ಯಾವ ಜಲಗಾರ ಅಂತ ಕೇಳಿದಾಗ ಆಗ ಶಿವ ಹೇಳ್ತಾನೆ, ನೀನು ಕೇವಲ ಒಂದು ಊರನ್ನ ಕ್ಲೀನ್ ಮಾಡುವಂತಹ ಜಲಗಾರ, ನಾನು ಇಡೀ ಜನರ ಪಾಪಗಳೆಲ್ಲನೂ ಕ್ಲೀನ್ ಮಾಡುವಂತಹ ಜಲಗಾರನಪ್ಪ ಅಂತ ಶಿವ ಹೇಳುವ ರೀತಿಯಂತೂ ತುಂಬ ಅತ್ಯದ್ಭುತ. ಕೆಲವೊಂದು 20-30 ಪೇಜ್ ಇದೆ ಅಷ್ಟೇ. ನೀವು ಒಂದು ಸರಿ ಕೂತ್ಕೊಂಡು ಓದಿದ್ರೆ ಓದಿಸ್ಕೊಳ್ಳುವಂತಹ ಒಂದು ಪುಸ್ತಕ ಇದು. ಆದರೆ ನಿಮ್ಮ ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುವಂತಹ ಅತ್ಯದ್ಭುತವಾದ ಪುಸ್ತಕ, ಕಡ್ಡಾಯವಾಗಿ ಓದಲೇಬೇಕು. ಎಲ್ಲ ಸ್ನೇಹಿತರು ಇದನ್ನು ಮಿಸ್ ಮಾಡ್ದೇ ಓದಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ, ಪುಸ್ತಕ ಪರಿಚಯ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಇಷ್ಟವಾದರೆ ಇತರರಿಗೂ ಈ ವಿಡಿಯೋನ ಹಂಚಿ ಅಂತ ಹೇಳ್ತಾ ನನ್ನ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.